ಮರಿಗುಬ್ಬಿ ಹಕ್ಕಿಗಳೆಲ್ಲ ಮರೆಯಾಗಿ ಹೋಗುವವು. ಎಲೆಯ ಮುದ್ದು ಹಕ್ಕಿಗಳು, ಬೆಳೆಯ ಮೊದಲ ಪಾಪಗಳು, ಗಿಳಿಕೋತಿಗಳು, ಹುಲಿ ಜಿಂಕೆಗಳು, ನವಿಲೆಲ್ಲ ನರಳುವವು, ಸುಟ್ಟು ಮಣ್ಣಾಗಿ ಅಳಿದೋಗುವವು, ನಮ್ಮ ಸ್ವಾರ್ಥಕ್ಕೆ ಬಲಿಯಾಗುವವು. ಅರಳುವ ಹೂವುಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ. ಬಿಸಿಲ ತಾಪ ಅತಿಯಾಗಿ ಮರಗಳೆಲ್ಲ ಬರಡಾಗಿ, ಹಕ್ಕಿ ಪಕ್ಷಿಯೆಲ್ಲ ಕೊರಗಿ ಹೋಗುತ್ತಿರವು ಮಣ್ಣಾಗಿ, ಗಾಳಿಯೆಲ್ಲ ವಿಷವಾಗಿ, ರೋಗ ರುಜಿನ ಜೊತೆಯಾಗಿ, ನರಕವಾಗಿ ಹೋಯಿತು ಬಾಳು, ಕುಡಿಯೋ ನೀರು ಕೊಳಕಾಗಿ. ಮಳೆರಾಯ ಎಂದು ಬರುವನು ಮರವಿಲ್ಲದ ಊರ ಕಡೆ, ಇಡಬೇಡ ಕಾಡಿಗೆ ಬೆಂಕಿ, ಬಾಳೋಣ ಮಂದ ಕಡೆ. ಭೂಮಿಯಂದು ನಮದಲ್ಲ, ಯಾರು ಕೂಡ ತಂದಿಲ್ಲ, ಬರೀ ಮೂರು ದಿನ ಈ ಮಣ್ಣರುಣ, ಈ ಭೂಮಿಯ ಉಳಿಸೋಣ. ಎಲ್ಲ ಒಂದಾಗಿ ಜೊತೆ ಇರುವ, ಬನ್ನಿ ಉಳಿಸೋಣ ಈ ಪರಿಸರವ. ಅರಳುವ ಹೂವುಗಳ ಪ್ರೀತಿಸಿರಿ, ಮರವ ಪರಿಸರವ ನೀವು ರಕ್ಷಿಸಿರಿ. ಚಿಗುರಿದ ಹಸಿರೆಲೆಯ ಚುಂಬಿಸಿರಿ, ವನದೇವಿ ಸಿರಿಯ ನೀವು ಪೂಜಿಸಿರಿ. ನಾಳೆಯ ಮಕ್ಕಳು ಕೂಡ ನಗಬೇಕಿದೆ, ಒಳ್ಳೆಯ ಗಾಳಿಯ ಕುಡಿದು ಉಳಿಬೇಕಿದೆ. ಮನುಜ ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯುತ್ತಿರು. ಲಾ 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 ಲಾ. ಬಿದ್ದ ಸೇಬೆ ಗೆದ್ದು ಕುಂತನೋ ನ್ಯೂಟನ್ನ ಈ ಗುರುತ್ವ ನಿಯಮ ಬರೆದನೋ. ಬಿದ್ದ ಸೇಬೆ ಗೆದ್ದು ಕುಂತನೋ ನ್ಯೂಟನ್ನ ಈ ಗುರುತ್ವ ನಿಯಮ ಬರೆದನೋ. ಮೆಂಡಲಿನ ತಳಿಶಾಸ್ತ್ರ, ಮೆಂಡಲಿನ ಪಾತ್ರ ಕಾಣುವಂತೆ, ಓಯ್ ಕಾಣುವಂತೆ ಮೂಡಿ ಬಂದನೋ ವಿಜ್ಞಾನಿ ನಮಗಾಗಿ ಕಂಡು ಹಿಡಿದನೋ. ಕಾಣುವಂತೆ ಮೂಡಿ ಬಂದನೋ ವಿಜ್ಞಾನಿ ನಮಗಾಗಿ ಕಂಡು ಹಿಡಿದನೋ. ರೋಗಕ್ಕೆಲ್ಲ ಮದ್ದು ಅರೆದನೋ ವಿಜ್ಞಾನಿ, ಚುಚ್ಚು ಮದ್ದು ಚುಚ್ಚಿ ಬಿಟ್ಟನೋ. ರೋಗಕ್ಕೆಲ್ಲ ಮದ್ದು ಅರೆದನೋ ವಿಜ್ಞಾನಿ, ಚುಚ್ಚು ಮದ್ದು ಚುಚ್ಚಿ ಬಿಟ್ಟನೋ. ಹೋರಾಟವೇ, ಅದರಲ್ಲಿ ಉಳಿಯೋದು ಬಲಶಾಲಿಯೇ. ಉಳಿಗಾಗಿ ಹೋರಾಟವೇ, ಅದರಲ್ಲಿ ಉಳಿಯೋದು ಬಲಶಾಲಿಯೇ. ಡಾರ್ವಿನನ ಸಿದ್ಧಾಂತ, ಈ ನೆಲದ ವೃತ್ತಾಂತ ಕಾಣುವಂತೆ, ಓಯ್ ಕಾಣುವಂತೆ ಮೂಡಿ ಬಂದನೋ ವಿಜ್ಞಾನಿ ನಮಗಾಗಿ.
ಈ ಎಲ್ಲ ಸುಳಿವುಗಳನ್ನು ಗಮನಿಸಿದರೆ ನಿಮಗೆ ಉತ್ತರ ದೊರಕಿರಬಹುದು. ಏನದು? ಯಾರಾದರೂ ಹೇಳ್ತೀರಾ? ದಯವಿಟ್ಟು ಹೇಳಿ. ಅದು ನಮ್ಮ ನಿಮ್ಮೆಲ್ಲರ ಜೀವಜಲ ನೀರು.
ಹೌದು ಹೌದು, ಕಲಿಯುಗದ ಅಮೃತ ನೀರು.
ನೀರ ಗೌರವಿಸಿರಿ ನೀರ, ಕಾಪಾಡಿರಿ ನೀರ, ಗೌರವಿಸಿರಿ ನೀರ.
ಉಳಿಸಿರಿ ಜೀವಜಲವ.
ಮಾಡಿರಿ ಮಿತವ್ಯಯವ.
ತೊಲಗಿಸಿರಿ ಬರದ ಭಯವ.
ನೀರೇ ನಮ್ಮ ಆಸ್ತಿ.
ನೀರು ಕೆಡಿಸಿದರೆ ಆಗುತ್ತೆ ಶಾಸ್ತಿ.
ನೀರು ನಿಸರ್ಗದ ಆಸ್ತಿ.
ಅದರ ಮೌಲ್ಯ ಎಲ್ಲಕ್ಕೂ ಜಾಸ್ತಿ.
ನೀವು ಇಂದು ನೀರು ಉಳಿಸಿದರೆ
ಮುಂದೆ ನಿಮ್ಮ ಮಕ್ಕಳಿಗೆ
ಇರುವುದು ಸುಖವು.
ಜಲಕ್ಷಾಮ
ಬರುವ ಮುನ್ನ ಎಚ್ಚೆತ್ತುಕೊಳ್ಳೋಣ, ಹನಿ ಹನಿ ನೀರನ್ನು ಗೌರವಿಸೋಣ.
ನನ್ನಲ್ಲಿ ಮೊಟ್ಟ ಮೊದಲು ಜೀವ ಹುಟ್ಟಿಕೊಂಡಿರೋದು ಈ ನೀರಿನಲ್ಲೇ. ನನ್ನ ಒಟ್ಟು ವಿಸ್ತೀರ್ಣದ ಮೂರರಷ್ಟು ಭಾಗವನ್ನು ಆವರಿಸಿದ್ದು ಇದೇ ಜೀವಜಲ ನೀರು. ಈ ನೀರಿನಿಂದಾನೇ ಕೆಂಡದಂತಿದ್ದ ನಾನು ಜೀವಿಗಳ ಉಗಮಕ್ಕೆ ಮತ್ತು ಜೀವ ವಿಕಾಸಕ್ಕೆ ಅನುಕೂಲವಾದ ತಾಪಮಾನವನ್ನು ಹೊಂದಲು ಕಾರಣವಾಯಿತು. ನೀರೊಂದು ನವೀಕರಿಸಲಾಗದ ಸಂಪನ್ಮೂಲ. ಬಳಸಿದರೆ ಮುಗಿದು ಹೋಗುತ್ತೆ. ಆದರೆ ನಿಸರ್ಗದಲ್ಲಿ ತನ್ನಿಂತಾನೇ ಮರುಚಕ್ರೀಕರಣಗೊಳ್ಳುತ್ತೆ. ಸರಿಯಾದ ಕಾಲ ಕಾಲಕ್ಕೆ ಮಳೆ ಬೇಕೆಂದರೆ ನನ್ನೊಡಲಲ್ಲಿ ಗಿಡ, ಮರ, ಪರ್ವತಗಳು ಇರಲೇಬೇಕು. ಇಲ್ಲಾಂದ್ರೆ ಬರಗಾಲ ನಿಶ್ಚಿತ ಇದೆ. ಉಚಿತವಾಗಿ ದೊರಕಿದ್ದಕ್ಕೆ ಬೆಲೆ ಎಲ್ಲಿ? ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಆಸ್ತಿ ಮಾಡಿ ಇಡ್ತೀರಾ? ಜೀವಂತವಾಗಿ ಉಳಿಯೋದಕ್ಕೆ ಸ್ವಚ್ಛಂದವಾದ ಗಾಳಿ, ನೀರು ಉಳಿಸ್ತಾ ಇದ್ದೀರಾ? ಮುಂದೊಂದು ದಿನ ನನ್ನ ಮಡಿಲಿನಲ್ಲಿ ನಗು ನಗುತ್ತಾ ಅರಳಬೇಕಾಗಿರುವ ಎಳೆ ಕಂದಮ್ಮಗಳು ನೀವು ಸೃಷ್ಟಿಸ್ತಾ ಇರೋ ಈ ನರಕದಲ್ಲಿ ನರಕ ಯಾತನೆಯನ್ನು ಅನುಭವಿಸುವುದನ್ನು ನೋಡಲು ನನ್ನಿಂದಾಗದು.
ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ. ಹುಯ್ಯೋ ಹುಯ್ಯೋ ಮಳೆರಾಯ, ಮಾವಿನ ತೋಟಕ್ಕೆ ನೀರಿಲ್ಲ. ತೋರೋ ತೋರೋ ಮಳೆರಾಯ, ತೆಂಗು ಅಡಿಕೆ ದಣಿದಿಲ್ಲ. ಮಳೆರಾಯ, ಸಾಕು ಸಾಕಿನ್ನು ನಿನ್ನಾಟ. ಮೋಡವೇ ಮೋಡವೇ ಬರದಿರು ನಮ್ಮ ಊರಿನ ಕಡೆಗಿನ್ನು. ಬಿಡಬೇಡಿ ಬಿಡಬೇಡಿ ನೀರನ್ನು, ಎಲ್ಲ ಮುಳುಗೋಯ್ತು ಸಾಕಿನ್ನು. ನಿಲ್ಲೋ ನಿಲ್ಲೋ ಮಳೆರಾಯ, ಮನೆಯನ್ನೇ ಬಿಟ್ಟಾಯ್ತು ನಾವೀಗ.
ಅತಿಯಾದ ಮಳೆಯಿಂದಾಗಿ ಸುಮಾರು 300 ಹಳ್ಳಿಗಳು ಜಲಾವೃತಗೊಂಡಿವೆ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ಪ್ರಕೃತಿಗೆ ವಿರುದ್ಧವಾಗಿ ಹೋದರೆ ವಿನಾಶ ಖಂಡಿತ. ಇದನ್ನು ನಾವು ಹೇಳ್ತಾನೆ ಬಂದಿದ್ದೇವೆ. ಇಂಥದ್ದೆಲ್ಲ ಆಗ್ಬೇಕಾದ್ದೆ. ಇನ್ಮುಂದೆ ಇಂಥದ್ದೆಲ್ಲ ಆಗ್ತಾನೇ ಇರುತ್ತೆ.
ಅಲ್ಲ ಮೇಡಮ್, ಸಾಕಷ್ಟು ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗಾಗಲೇ ಸಾಕಷ್ಟು ಜನ ತಮ್ಮ ಮನೆಗಳನ್ನ ಬಿಟ್ಟು ಕಾಳಜಿ ಕೇಂದ್ರಗಳ ನೆರವನ್ನ ಪಡಿತಾ ಇದ್ದಾರೆ. ಇದಕ್ಕೆ ಪರಿಹಾರ ಏನಾದರೂ ಇದೆಯಾ?
ಅಲ್ಲಿ ಸಾಕಷ್ಟು ಕಟ್ಟಡಗಳನ್ನು ಕಟ್ಟಲಾಗಿದೆ, ರಸ್ತೆಗಳನ್ನು ಮಾಡಲಾಗಿದೆ. ಮಳೆಯಾದರೆ ಇಂಗಲಿಕ್ಕೆ ಮಣ್ಣಿಲ್ಲ, ಮಣ್ಣಿದ್ದಲ್ಲಿ ಗಿಡ ಮರಗಳಿಲ್ಲ. ಇದೆಲ್ಲ ಜಾಗತೀಕರಣ, ನಗರೀಕರಣದ ಕೃಪಾಕಟಾಕ್ಷ. ಅಲ್ಲಿ ಗಿಡ ಮರಗಳೇನಾದರೂ ಇದ್ದಿದ್ದರೆ ತಮ್ಮ ಬೇರಿನಿಂದ ಆ ನೀರನ್ನು ಮಣ್ಣಿನಲ್ಲಿ ಇಂಗಿಸ್ತಾ ಇತ್ತು. ಕೇವಲ ಮಣ್ಣೇ ಇದ್ದಿದ್ದರೂ ಕೂಡ ನೀರು ಸ್ವಾಭಾವಿಕವಾಗಿ ಮಣ್ಣಲ್ಲಿ ಇಂಗ್ತಾನೇ ಇತ್ತು. ಅಲ್ಲಿ ನದಿಗಳಿಗೆ ಹರಿಯೋಕೆ ಹಾದಿನೇ ಬಿಟ್ಟಿಲ್ಲ. ಹಳ್ಳ ಕೊಳ್ಳಗಳಲ್ಲೇ ಹರಿಬೇಕು, ಜಲಾಶಯಗಳಲ್ಲೇ ಹರಿಬೇಕು. ಜಲಾಶಯಗಳು ತುಂಬಿದ್ರೆ ಸುತ್ತಮುತ್ತ ಹಳ್ಳಿಗಳಲ್ಲಿ ನೀರು ಬರುತ್ತೆ, ಸುತ್ತಮುತ್ತ ಹಳ್ಳಿಗಳು ಮುಳುಗ್ತಾ ಇವೆ.
ಜೀವಜಲ ನಮ್ಮ ನಾಡಿನ ಸೌಖ್ಯಕ್ಕಾಗಿ,
ನಮ್ಮ ಐಕ್ಯತೆ ಮಂತ್ರವಾಗಿ,
ಈ ದೇಶ ನಮದು,
ಈ ನಾಡು ನಮದು, ಕುಡಿಯುವ ಪ್ರತಿ ಹನಿ ಹನಿಯೂ ನಮದು. ನೀರಿನ ಋಣವಿದೆ, ರಕ್ಷಣೆಯ ಹೊಣೆ ನಮಗಿದೆ. ನೀರಿನ ಋಣವಿದೆ, ರಕ್ಷಣೆಯ ಹೊಣೆ ನಮಗಿದೆ. ನೀರಿನ ಋಣ.
ಚಲನೆಯು ಎಲ್ಲೆಲ್ಲೋ ಅಲ್ಲ, ಈ ಚಲನೆಯು ವಿಶ್ವದ ಸತ್ಯ ಕಾಣಲ್ಲ. ಭೂಮಿಯ ಸುತ್ತ ಚಂದ್ರ ತಿರುಗಿರುಗಿ ತಿರುಗೋದನ್ನ, ಭೂಮಿಯ ಸುತ್ತ ಚಂದ್ರ ತಿರುಗಿರುಗಿ ತಿರುಗೋದನ್ನ, ಹೇಗೆ ತಿರುಗೋದನ್ನ ಭೂಮಿಯ ಗುರುತ್ವದಿಂದ. ಚಲನೆಯು ಎಲ್ಲೆಲ್ಲೂ ಅನ್ನ, ಈ ಚಲನೆಯು ವಿಶ್ವದ ಸತ್ಯ ಕಾಣನ್ನ.